ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ನೋಡಿ. ನಾನು ಚೆನ್ನಾಗಿದ್ದೀನಿ ಅಂದರೆ ಏನಕ್ಕ ಇವತ್ತು ಟೀಚಿಂಗ್ ಇಲ್ಲ, ಲಾಗ್ ಇಲ್ಲ, ಏನು ಗುಡ್ ಮಾರ್ನಿಂಗ್ ಹೇಳಲ್ಲ, ಒಮ್ಮೆ ಪೇಸ್ ತೋರ್ಸಕತ್ತ ಅಂತ ಅನ್ಕೋಬೇಡ್ರಿ. ನಿಮ್ಮ ಜೊತೆ ಮಾತಾಡ್ಬೇಕತ್ತೆ ಬಂದು ನೋಡ್ರಿ. ಇವತ್ತೇನು ತೋರ್ಸಂಗಿಲ್ಲ ರೀ, ಅಡುಗೆ ಬಗ್ಗೆ ಲಾಗ್ ಬಗ್ಗೆನೂ ಏನು ಹೇಳಂಗಿಲ್ಲ ನೋಡ್ರಿ. ನಿಮ್ಗೊಂಥರ ಮೋಟಿವೇಶನ್ ಆಗುವಂಥ ವಿಡಿಯೋನ ಐತೆ ನೋಡ್ರಿ ಇದು. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕತ್ತೆ ಬಂದು ನೋಡ್ರಿ. ಏನತ್ತಾರಿ, ವಿಭೂತಿ ಹಚ್ಕೋದ್ರಿಂದ ಏನಾಕೈತ್ರಿ, ವಿಭೂತಿ ಮಾರಿ ತುಂಬ ಎಲ್ಲ ಹಚ್ಕೋತಿರ್ಲ ನೀವು ಅಂತಾರೆ. ನನಗೆ ಇಷ್ಟ ನೋಡ್ರಿ ವಿಭೂತಿ ಹಚ್ಕೊಳ್ಳೋದು. ಕುಕ್ಮ ಅಂತೂ ಭಾಳ ಹಚ್ಕೊಳಂಗಿಲ್ಲ ನಾ, ವಿಭೂತಿರೇ ಹಚ್ಕೋತೀನಿ ರೀ. ಇವತ್ತು ಹಚ್ಕೊಂಡಿದ್ರಿ ಕುಕ್ಮ, ಯಾವಾಗಾರ ಒಮ್ಮೆ ಹಚ್ಕೋತೀನಿ ರೀ. ಕುಕ್ಮ ನನಗೆ ಅಲರ್ಜಿಗತ್ಲೆ ಆಕೈತ್ರಿ, ಇಲ್ಲಿ ಹನಿ ಎಲ್ಲ ಗುಳಿ ಗುಳಿ ಆಗ್ತಾವ್ರೆ. ಅದ್ರ ದಶಿ ನೋಡ್ರಿ, ಇದು ಬಂಗ್ ಆಗೈತ್ರಲ್ಲ ಮುಖಕ್ಕೆ, ಬಂಗ್ ಎದ್ರ ದಶಿಂದ ಆಗೈತೆ ಅಂದ್ರೆ ಹೋದ ಬ್ಯಾಸ್ಗ್ಯಾಗ ರೀ ಭಾಳ ಟೀಚಿಂಗ್ ಮಾಡಿದೆ ರೀ. ಟೀಚಿಂಗ್ ಮಾಡೋದು ಊಟ ಸರಿಯಾಗಿ ಮಾಡ್ಲಾರ ಬಟ್ಟೆಕ್ ರೀ ಅಲರ್ಜಿಗತ್ಲೆ ಆದಂಗೆ ಆಗಿ ರೀ ಮುಖ ಎಲ್ಲ ಒಂದು ಒಂದು ಜಾಗ ಗುಳಿ ಎದ್ದತ್ತಂದ್ರೆ ಅದು ಚುಟ್ಕೊಂಡು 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 ಮುಖ ತುಂಬ ಎಲ್ಲ ಆದಂಗೆ ಆಗಿ ರೀ ಅಲರ್ಜಿ ಆಗೈತೆ ಅಂದ್ರಿ. ಬಿಜಾಪುರದಾಗ ಸ್ಕಿನ್ ಡಾಕ್ಟರ್ ಕಡೆ ತೋರ್ಸ್ಕೊಂಬಂದೆ ರೀ. 2 ತಿಂಗಳು ಮೆಡಿಷನ್ ಕೊಟ್ಟಿದ್ರು ಅವರು. ಒಂದು ಮೆಡಿಷನ್ಗೆ 70 ರೂಪಾಯಿಗೆ ಒಂದು ಮೆಡಿಷನ್ ಕೊಟ್ರು ರೀ. ನನ್ನ ಸ್ಕಿನ್ ಏನೂ ನಾರ್ಮಲ್ ಥರ ಬಂದೇ ಇಲ್ಲ ನೋಡ್ರಿ. 2 ತಿಂಗಳಾಯ್ತು ರೀ ಮೆಡಿಷನ್ ಚಾಲು ಅದಾವಂದ್ರು. ಮೆಡಿಷನ್ ತೊಗೊಳಣ ರೀ ಮುಖ ಒಂಥರ ಇದು ಹಂಗದಂಗೆ ಆಕೈತ್ರಿ. ಏನೂ ತೊಗೊಳಬಾರ್ದು ಹಾಗೆ ಅಂತ ಬಿಟ್ಬಿಟ್ಟು ನೋಡ್ರಿ. ಈಗರೆ ಅದು ನಾರ್ಮಲ್ ಯಾವಾಗ ಚಲೋ ಆಗ್ಬೇಕಾ ಇರ್ತೈತೆ ಅವಾಗೇ ಚಲೋ ಆಗೋದ್ರೆ, ನಾವು ದವಾಖಾನೆ ತೋರಿಸ್ಕೊಂಡು ಅದು ಜಲ್ದಿನ ಕಡಿಮೆ ಆಕೈತೆ ಅಂದ್ರೆ ಆಗಂಗಿಲ್ಲ ನೋಡ್ರಿ. ಮತ್ತು ಇದ್ರದಿಂದ ರೀ ಅದು ಹೀಟ್ ಆದಂಗಾಗಿ BP ಕಮ್ಮಿ ಆಗಾಕತ್ರಿ ನನ್ಗೆ. BP ಗುಳಿಗೆ ತೊಗೋಬೇಕು, BP doctor ಕಡೆ ಹೋದಿವಿ ರೀ. ಇದನ್ನ ಟೆನ್ಷನ್ ತೊಗೊಂಡೇರಿ ನಮ್ಮ ಮುಖಕ್ಕೆ ನನಗೆ ಹಿಂಗೆ ಆಯ್ತಲ್ಲ ಅಂತೇಳಿ ಟೆನ್ಷನ್ ಏನು ತೊಗೊಳಕತ್ ನೋಡ್ರಿ, ಅದು BP ಕಮ್ಮಿ ಆದಂಗಾಗಿ ಅದು ಒಂದು ದವಾಖಾನಿಗೆ ಅಡ್ಡಾಡ್ದಾತ್ರಿ ನೋಡ್ರಿ. ಯಾವುದು ಟೆನ್ಷನ್ ತೊಗೋಬಾರ್ದು ನಂಗೆ ಆಗ್ಬಿಟ್ಟೈತೆ. ಬಂದಿರ್ತೈತಿಲ್ರಿ, ತನ್ ತಾನೇ ಹೋಗ್ತೈತೆ ಅಂತ ಬಿಟ್ಟು ಬಿಡ್ಬೇಕು ನೋಡ್ರಿ ಅದನ್ನ. ನಮ್ಮ ಮುಖಕ್ಕರೆ ಆಗಲಿ ಎಲ್ಲರೇ ಆಗಲಿ ರೀ, ದವಾಖಾನೆ ತೋರ್ಸಿದ್ರೆ ಕಡಿಮೆ ಆದ್ರೆ ಆಕೈತ್ರಿ, ಆಲಿಕ್ರ ನಾನು ಅದನ್ನ ತಲೆಗೆ ಟೆನ್ಷನ್ ತೊಗೊಂಡ್ಬಿಟ್ಟಿನಿ ನಾ. ನನ್ನ ಮುಖಕ್ಕೆ ಮಂದಿಗೆಲ್ಲ ತೋರಿಸ್ಲಾರ್ದಂಗೆ ಆಗೈತ್ಲ ಅಂತಂದು ಅದನ್ನೇ ತಲೆಯಾಗ ಇಟ್ಕೊಂಡು BP ಕಮ್ಮಿ ಆಗೋದ್ರಿ. ಮನುಷ್ಯಾಗ ಬ್ಲಡ್ ಕಮ್ಮಿ ಆಗಿಬಿಡುತ್ತೆ. ನನ್ನ ಬ್ಲಡ್ ಏಕರಿ ಬ್ಲಡ್ ಐತ್ ಕರೆ ಶಕ್ತಿನೇ ಇಲ್ರಿ ಅದ್ರೊಳಗೆ. ವೇಟ್ನು ರಗಡ್ ಐತ್ರಿ ನನ್ನ ವೇಟ್ ಅಂತೂ ಇದನ್ನ ಆಗಂಗಿಲ್ಲ. ನಾ ಒಂದು ತಿಂಗಳು ಊಟ ಬಿಟ್ರೆ ನನ್ನ 1 kg wait ಕಮ್ಮಿ ಆಗಂಗಿಲ್ಲ ನೋಡ್ರಿ. ಹಂಗೆ ಅದೀನಿ ರೀ ನಾ, ಅಷ್ಟು ಸ್ಟ್ರಾಂಗ್ ಕಾಣ್ತೀನಿ ರೀ. ಒಳಗರೆ ನನ್ನ ಜಡ್ಡ ನನಗೆ ಗೊತ್ತಿರ, ಅದು ನೋಡೋರಿಗೆ ಆರಾಮ ಅದಾಳ ಈಕಿಗೆ ಏನಾಗೈತೆ ತನ್ನಂಗೆ ನಾನು ಇರ್ತೀನಿ ರೀ. ನನಗೆ ಗೊತ್ತು ರೀ ಅದು ನನ್ನ ಮೈಯಾಗ ಅಡ್ಡಾಡ್ಲಕ್ಕ ಶಕ್ತಿ ಇಲ್ದಂಗೆ ಆಕೈತ್ರಿ. ಮತ್ತು ಯಾರೇ ಮಾತಾಡಿದ್ದು ಜೋರಾಗಿ ಭಾಳ ತನ ಮಾತಾಡತ್ತಾರಂದ್ರೆ ಅದು ಒಂಥರ ಇರಿಟೇಷನ್ ಆದಂಗೆ ಆಗೋದು. ಮತ್ತು ಅವ್ರ ಜೊತೆ ಜೋರಾಗಿ ನಗಾಕತ್ನಂದ್ರೆ ಒಂಥರ ಎದ್ಯಾಗ ನುಷ್ದಂಗೆ ಆಗ್ಬಿಡ್ತೈತ್ರಿ ನನ್ಗೆ. ಯಾಕರೆ ಅವ್ರ ಜೊತೆ ಭಾಳ ಮಾತಾಡಕತ್ನೇನೋ, ಅದು BP ತೋರಿಸ್ತೈತೆ ನೋಡ್ರಿ ಕಮ್ಮಿ ಆದಂಗೆ. ಯಾರಿಗೆಲ್ಲ ಹಿಂಗೆ ಆಕೈತೇನೋ ನನಗೆ ಆಗ್ತೈತೆ ಗೊತ್ತಿಲ್ಲ ರೀ. ಯಾರಿಗಾದ್ರೂ ಹಿಂಗೆ ಆಗಿತ್ತಂದ್ರೆ ನನ್ಗೆ ಕಮೆಂಟ್ ಮಾಡಿ ಹೇಳಿ, ಯಾವ ಥರ ಮೆಡಿಷನ್ ತೊಗೋಬೇಕು ಮತ್ತು ಯಾವ ಥರ ಇರ್ಬೇಕಂತ ಸ್ವಲ್ಪ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನನ್ನ ಥರ ಯಾವ ಥರ ನನ್ನ ಥರ ಆಗಿತ್ತಂದ್ರೆ ರೀ ಒಂದು ಸ್ವಲ್ಪ ರೀ ನನ್ನ ವಿಡಿಯೋ ನಿಮಗೆ ಮೋಟಿವೇಶನ್ ಆಗೈತೆ ಅಂತ ಅನ್ಕೊತೀನಿ ನೋಡಿರಿ. ಮತ್ತು ಏನು ರೀ ಅಂದರೆ ಟೀಚಿಂಗ ಅದ್ರದ್ದು ಲಾಭನೂ ಐತ್ರಿ, ಅದ್ರದಿಂದ ಮನುಷ್ಯಾಗ ಎಫೆಕ್ಟ್ನು ಐತೆ ನೋಡ್ರಿ. ಹೀಟ್ ಆದಾಗ ಹೊಲಿಬಾರ್ದತ್ ಅಂತಾರೆ. ನಾ ಏನು ಮಾಡ್ತೀನಿ, ದುಡ್ಡಿನ ಆಶೆಗೆ ನನ್ನ ವೈಯಕ್ತಿಕಕ್ಕೆ ಅದನ್ನು ಬಳಸ್ಕೋತೀನಿ ರೀ. ನಾ ಅಂಗಡಿಗತ್ತೆ ಹಾಕಂಗಿಲ್ಲ, ನನ್ನ ಮನೆಗತ್ತೆ ಹಾಕಂಗಿಲ್ಲ ನೋಡ್ರಿ. ನನ್ನ ದವಾಖಾನಿಗೆ ಆಯಿತು, ನಮ್ಮ ಮನ್ಯಾನವ್ರು ಹಾಕ್ತಾರೆ. ಆದ್ರೆ ದವಾಖಾನಿಗೆ ಏನ್ರಿ ಸಣ್ಣ ಪುಟ್ಟದ ಏನಾರೇ ಬತ್ತಂದ್ರೆ ಎಲ್ಲದಕ್ಕೂ ಅವ್ರನ್ನೇ ಕೇಳೋದು ನನ್ಗೊಂದು ರೂಲ್ಸ್ ಇಲ್ಲ ನೋಡ್ರಿ. ನಮ್ಮ ತಾಯಿ ತಂದೆ ಕಲಿಸ್ಕೊಟ್ಟಿದ್ದಾದ್ರೆ ಅದು ಇನ್ನೊಬ್ರ ಹತ್ರ ಕೈ ಚಾಚಬಾರ್ದು, ಯಾವಾಗೂ ಇನ್ನೊಬ್ರ ಹತ್ರ ಕೈ ಚಾಚಬಾರ್ದು. ನಮ್ಮ ಹಂತ್ಯಾಕ ಇತ್ತಂದ್ರೆ ರೀ, ನಮ್ಗೆ ಯಾವಾಗ ಬೇಕಾದಾಗ ಅವಶ್ಯಕತೆ ಆದಾಗ ನಮ್ಗೆ ತೊಗೊಬಾರ್ದು ನೋಡ್ರಿ. ಈಗ ನಮ್ಮ ನಮ್ಮ ಯಜಮಾನ್ರು ಏನ್ರಿ, ಏನು ನನಗೆ ಏನು ಕಮ್ಮಿ ಇಟ್ಟಿಲ್ಲ, ಅವ್ರು ಎಲ್ಲ ತೊಗೊಂಬಂದು ಕೊಡತ್ತಾರ ಕರೆ ರೀ, ಎಲ್ಲ ದವಾಖಾನಿಗೆ ಅವರೇ ತೋರಿಸ್ತಾರಂದ್ರು. ನನಗೊಂದು ರೀ ನಂದು ಅನ್ನೋದಂಥದ್ದು ಒಂದು ಏನಾರೇ ನನ್ಗೆ ಇರ್ಬೇಕಲ್ಲ ದುಡ್ಡು ರೀ. ಏನೋ ಅನಿವಾರ್ಯ ಟೈಮ್ ರೀ, ಯಾರು ಒಮ್ಮೊಮ್ಮೆ ದುಡ್ಡು ಇರ್ತೈತಿ, ಒಮ್ಮೊಮ್ಮೆ ಇರಂಗಿಲ್ಲ ರೀ. ಮೊನ್ನೆ ಸಡನ್ನಾಗಿ ನನ್ನ ಮಗಗೆ ಆರಾಮ್ ತಪ್ಪಿಡ್ತ್ರಿ. ಅವಾಗ ನನಗೆ ತೋರ್ಸ್ಕೊಳಕ್ಕೆ ಹೋಗಿದ್ದೆ ರೀ. ನಮ್ಮ ಮನ್ಯಾನವ್ರಿಗೆ ಎಷ್ಟು ಕೊಟ್ಟಿದ್ರಿ, 3000 ರೂಪಾಯಿ ಕೊಟ್ಟಿದ್ರಿ. ನನ್ನ ಹಂತ್ಯಾಕ ಮತ್ತೆ 3000 ರೂಪಾಯಿ ಇದ್ದು ರೀ. ಅವ್ರಿಗೆ ಹೇಳಾರ್ದನೆ ನನ್ನ ಹಂತ್ಯಾಕ ಇಟ್ಕೊಂಡು ಹೋಗಿದ್ದೆ ರೀ. ಅವಾಗ ಅದು ಬತ್ರಿ, ಅದ್ರ ಅವಾಗ ಟೈಮ್ ಬತ್ತಿಲ್ರಿ ನಮ್ಮ ಹಂತ್ಯಾಕ ಇತ್ತಂದ್ರೆ. ಅದು ಇಲ್ದನೆ ಎಲ್ಲ ಅವ್ರ ಕಡೆ ಅವ್ರ ಕೈಯಾಗ ಕೊಟ್ಟಿವಂದ್ರೆ ರೀ, ಐತ ದುಡ್ಡು ಅಂತ ಹೇಳಿ ಗಂಡು ಮಕ್ಳು ಏನು ಮಾಡ್ತಾರೆ, ಐತ ದುಡ್ಡು ಅಂತ ಹೇಳಿ ಎಲ್ಲ ಯಾವ ಸಂತೇರಿ ಹಾಕ್ತಾರ ಅಂದ್ರಿ, ಐತ ಇನ್ನೇ ಮತ್ತೆ ಬರ್ತಾವ ಅಂತ ಹೇಳಿ ಅನ್ನಂಗಾಗಿ ಎಲ್ಲ ಖರ್ಚು ಮಾಡಿಬಿಡ್ತಾರೆ. ಹೆಣ್ಮಕ್ಳು ಜವಾಬ್ದಾರಿಯಿಂದ ಮನಿನ ನಡ್ಸ್ಕೊಂಡು ಹೋಗೋದು ಹೆಣ್ಮಕ್ಳ ಕೈಯಾಗ ಇರ್ತೈತೆ ನೋಡ್ರಿ. ಸ್ವಲ್ಪ ರೀ ಮೋಟಿವೇಶನ್ ಆಗ್ತೈತೆ ಅನ್ಕೊಂಡಿನಿ. ಮೋಟಿವೇಶನ್ ಅಂತೂ ಯಾರಿಗಾದ್ರೂ ನನ್ನ ಥರ ಇದ್ರಂದ್ರೆ ಮೋಟಿವೇಶನ್ ಆಗೇ ಆಗ್ತೈತೆ ರೀ. ಮತ್ತು ಹೈ ಲೆವೆಲ್ ಇದ್ದವ್ರಿಗಂತೂ ನಮ್ಮಂಥವ್ರ ಮಾತು, ನಮ್ಮಂಥವ್ರ ಮೋಟಿವೇಶನ್ ವಿಡಿಯೋ ಅವ್ರಿಗೆ ಇಷ್ಟನೇ ಆಗಂಗಿಲ್ಲ ನೋಡ್ರಿ. ಸಿಂಪಲ್ ನೋಡ್ರಿ, ನಾನು ಈ ಥರನೇ ಇರ್ತೀನಿ. ಮೇಕಪ್ ಅಂತೂ ನನಗೆ ಇಷ್ಟನೇ ಆಗಂಗಿಲ್ಲ ರೀ. ನಾನು ಹೊರಗೆ ಹೊಂಟ್ನಿ ಅಂದ್ರೆ ಅಷ್ಟೇ ಒಂದು ಸ್ವಲ್ಪ ಪಾಂಡ್ಸ್ ಪೌಡ್ರ್ ಅಷ್ಟು ಹಚ್ಕೊಂಡು ಬಿಟ್ರೆ ಏನೂ ಹಚ್ಕೊಳಂಗೆ ಇಲ್ಲ ರೀ. ನಾ ಮೇಕಪ್ ಮಾಡ್ಕೋದಂತ್ರು ಪಾಂಡ್ಸ್ ಪೌಡ್ರ್ ಅಷ್ಟೇ ಹಚ್ಕೋತೀನಿ ರೀ ನಾ ಯಾವಾಗಾರ ರೀ. ಅದು ಹೊರಗಡೆ ಹೊಂಟ್ರೆ ರೀ, ಅದು ಮುಖಕ್ಕೆ ಬೆವ್ರು ಬಂದಂಗೆ ಆಕೈತೈತೆ, ಪೌಡ್ರ್ ಹಚ್ಕೊಂಡು ಹೋಗಿ ಅದನ್ನು ಕಾರ್ಪ್ ಕಟ್ಕೊಂಡು ಹೋದ್ನಿ ಅಂದ್ರೆ ಅದು ಎಲ್ಲ ತೊಳ್ಕೊಂಡು ಹೋದಂಗೆ ಆಗಿಬಿಟ್ಟಿರ್ತೈತೆ ರೀ. ಸೀರೆ ಉಟ್ಕೊಂಡೆ ಅಂದ್ರೆ ಇಲ್ಲೊಂದು ಸ್ವಲ್ಪ ಕುಂಕುಮ ಹಚ್ಕೊಂಡು ಬಿಡ್ತೀನಿ ರೀ, ಆಯ್ತು ರೀ, ಅಷ್ಟೇ ನೋಡ್ರಿ. ನಾನು ಸಿಂಪಲ್ ಆಗೇ ಇರಾಕೆ ಇಷ್ಟಪಡ್ತೀನಿ ರೀ. ಏನು ಹಳ್ಳಿಯೊಳದಾಳು ಅಷ್ಟು ಮೇಕಪ್ ಮಾಡ್ಕೋತಾ ಇಷ್ಟು ಮೇಕಪ್ ಮಾಡ್ಕೋತಾ ಅನ್ಕೋತಿರ್ತಾರೆ ಒಬ್ಬೊಬ್ರು. ನಾನು ಮಾತ್ರ ಮೇಕಪ್ ಮಾಡ್ಕೊಳಂಗಿಲ್ಲ ರೀ. ನನ್ನ ಕಿರು ಪರಿಚಯ ವಿಡಿಯೋಕ್ಕೆ ಮಾತ್ರ ಒಂದು ಒಂದು ಅರ್ಧ ತಾಸು ಟೈಮ್ ತೊಗೊಂಡು ಸೀರೆ ಉಟ್ಕೊಂಡೀನಿ ರೀ ನಾ. ಅದು ಕಾಟನ್ ಸೀರೆ, ಅದು ಸೀರೆ ದಶಿಂದ ಉಟ್ಕೊಂಡು ಜ್ಯುವೆಲರಿ ಅಷ್ಟು ಹಾಕೊಂಡ್ರಿ. ಅದೇನು ಗೋಲ್ಡ್ ಅಷ್ಟು ಗೋಲ್ಡ್ ಅದಾವ್ರಿ, ನನ್ನೂ ಅದಾವ ನೋಡ್ರಿ. ಅವೇ ನಾನು ರೆಡಿಮೇಡ್ ತಂದಿದ್ದು ಇದ್ರ ಗೋಲ್ಡ್ ಅಲ್ರಿ ಅವ್ರು ಗೋಲ್ಡ್ ಅದು ಅಷ್ಟೇ ನೋಡ್ರಿ ನನ್ನ ಗೋಲ್ಡ್. ಮತ್ತೊಂದೇನು ಬ್ಯಾರೆದೇನು ಇಲ್ರಿ. ಎಲ್ಲ ನಮ್ಮ ನಮ್ಮ ಅಪ್ಪಾರು ಮಾಡಿಸಿ ಕೊಟ್ಟಿದ್ರಿ, ನಮ್ಮ ಯಜಮಾನ್ರು ತೊಗೊಂಡಿದ್ದು ಅಷ್ಟೇ ನೋಡ್ರಿ. ನಂದು ಏನೈತ್ರಿ, ನನ್ನ ಸ್ವಂತ ಉಳಿತಾಯ ಒಳಗೆ ನಾನೊಂದು ಏನಾರ ತೊಗೋಬೇಕು ಅನ್ನೋದು ಆಸೆ ರೀ. ನಮ್ಮ ಮನ್ಯಾನವ್ರಿಗೆ ಹೇಳಾರ್ದನೆ ಉಳಿತಾಯ ಮಾಡಿ ಇಡಿದ್ರೆ ಯಾವಾಗಾರೆ ದವಾಖಾನಿಗೆ ಅದಕ್ಕೆ ಇದಕ್ಕೆ ಬತ್ತಂದ್ರೆ ಅವ್ನು ಮತ್ತೆ ಖರ್ಚು ಮಾಡಿಬಿಡ್ತೀನಿ ರೀ. ಮತ್ತು ಮತ್ತು ತಿಂಗ್ಳಿಗೆ 1000 ರೂಪಾಯ್ದಂತೆ ಉಳಿತಾಯ ಮಾಡ್ತೀನಿ ರೀ ನಾ. LIC ತುಂಬ್ತೀನಿ ರೀ ಒಂದು ತಿಂಗ್ಳಿಗೆ 1000 ರೂಪಾಯಿ. ಅದು ಈಗ 2 ವರ್ಷ ಆಯ್ತು ರೀ. ನಮ್ಮ ಮನ್ಯಾನವ್ರಿಗೆ ಗೊತ್ತಿರಲ್ದನ ತುಂಬ್ತೀನಿ ರೀ ಅದನ್ನು. ಅವ್ರ ಹೆಸ್ರಲ್ಲೇನೋ ತುಂಬ್ತೀನಿ ಕರೆ ರೀ, ಅವ್ರಿಗೆ ಗೊತ್ತಿಲ್ಲ ರೀ ಅದು ತಿಂಗ್ಳ 1000 ರೂಪಾಯಿ. ಅದಕ್ಕರೆ ನಾನು ನನ್ನ ಹೊಲ್ಗೆ ಒಳಗಿಂದ ಹೊಲಿಯಬೇಕನ್ನೋದು ಅದು ಒಂದು ನೋಡಿರಿ. ಮತ್ತು ಈ ಗೃಹಲಕ್ಷ್ಮಿ ಬಂದೈತೆ ರೀ, ಅದು ಅಂತೂ ತುಂಬ ಹೆಲ್ಪ್ ನೋಡಿರಿ ಹೆಣ್ಮಕ್ಳಿಗೆ. ಮೊನ್ನೆ 2 ತಿಂಗಳು ಇದ್ದಿದ್ದು ನಮ್ಮ ಗೃಹಲಕ್ಷ್ಮಿ ರೊಕ್ಕ ಭಾಳ ಇದು ಆದಂಗೆ ಆಗ್ಬಿಡ್ತು ನೋಡ್ರಿ ನನಗೆ ರೀ. ಹೋದ ವರ್ಷ ರೀ ತಿಂಗಳ 2000 ರೂಪಾಯಿ ಬಂದಂದ್ರೆ 2000 ರೂಪಾಯ್ದಾಗ ಮಾಲ್ ಹಾಕಿನಂದ್ರೆ ನನಗೆ ಒಂದು ವಾರ ತನಕ ಯಾವ್ದಾರ ಗುಟ್ಕಾ ಆಯ್ತು, ಮತ್ತು ಎದಕ್ಕರೇನ ಉಳಿತಾಯ ಬಿಡ್ತಿತ್ತು ನೋಡ್ರಿ. ನಾನಂತೂ ಗೃಹಲಕ್ಷ್ಮಿ ರೊಕ್ಕದ್ಲೆ ಬಂಗಾರ ತೊಗೊಂಡಾರಿ ಒಬ್ಬೊಬ್ರು, ಒಂದೊಂದು ಏನೋ ಫ್ರಿಜ್ ತೊಗೊಂಡಾರ, ಅದು ತೊಗೊಂಡ. ನಮ್ಗೆ ಅಂಥವು ನಮಗೇನು ಅಂಥ ಆಸೆ ಇಲ್ಲ ನೋಡ್ರಿ. ನಮ್ಗೆ ನಮ್ಮ ಮನಿನವ್ರು ನಮಗೆ ಯಾವ್ದು ನಮ್ಮ ಬಿಸ್ನೆಸ್ಗೆ ಉಪಯೋಗ ಆಗೈತೆ ನೋಡ್ರಿ ಗೃಹಲಕ್ಷ್ಮಿ ರೊಕ್ಕ. ಮತ್ತು ಯಾರಿಗಾದ್ರೂ ಗೃಹಲಕ್ಷ್ಮಿ ರೊಕ್ಕದಿಂದ ಏನಾದರೂ ಉಪಯೋಗ ಆಗಿತ್ತಂದ್ರೆ ನನಗೂ ಕಮೆಂಟ್ ಮಾಡಿರಿ. ನಾನಂತೂ ನೋಡಿರಿ, ನಾ ಈಗ ರೀ ನಮ್ಮ ಮನ್ಯಾನವ್ರಿಗೆ ಹೋದ ವರ್ಷದ ಎಲ್ಲ ಗೃಹಲಕ್ಷ್ಮಿ ರೊಕ್ಕದೊಳಗೆ ನಾ ಅಂಗಡಿ ಮಾಲ್ ಹಾಕೀನಿ ರೀ. ಈ ಸಲದ ಗೃಹಲಕ್ಷ್ಮಿ ರೊಕ್ಕ ನಾ ಇಟ್ಕೋತೀನಿ ರೀ ಅಂದ್ರೆ, ಏನಾರೇ ಮಾಡ್ಕೊರಪ್ಪ, ಮತ್ತು ನಿನ್ಗೆ ಏನು ಬೇಕಾಗೈತಿ ಹೇಳ್ತಾರೆ ಅವರು. ನಾನು ಉಳಿತಾಯ ಮಾಡ್ಕೊಳ್ಳೋದು ಏನಾರು ತೊಗೊಳಕ್ಕೆ ಟೆನ್ಷನ್ ಮಾಡ್ಕೊಂಡು ಗೋಯ ಮಾಡಿ ಇಟ್ಕೊಳಕತ್ತಿದ್ದೇನು, ಮತ್ತು ಅದನ್ನ ಏನಾರು ಇತ್ತಂದ್ರೆ ಹೇಳ್ತಾರೆ. ನಮ್ಮ ಅಣ್ಣಾರು ಅದನ್ನ ಅಂದಾರಿ, ನೀ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡವಾ, ಮತ್ತು ನಿನಗೆ ಏನಾರೇ ಬೇಕಾಗಿತ್ತಂದ್ರೆ ಅದನ್ನ ಮನಸ್ಸಿನಾಗ ಇಟ್ಕೊಂಡು ಟೆನ್ಷನ್ ತೊಗೊಂಡು ಆರಾಮ್ ತಪ್ಪಿಸ್ಕೊಂಡೆ ಅಂದ್ರೆ ಅದೇನು ಉಪಯೋಗ ಆಗಂಗಿಲ್ಲ, ದವಾಖಾನೆಗೆ ಹಾಕೋದಾಕೈತಿ. ನಿನ್ಗೆ ಏನಾರೇ ಬೇಕಾಗಿತ್ತಂದ್ರೆ ಹೇಳಿ, ನಾವು ಮಾಡಿಸ್ಕೊಡ್ತೀವಿ ಅಂತಾರೆ. ನಮ್ಮ ಅವ್ವಾರು ಅದಾತಾರೆ. ಮತ್ತು ತವ್ರ ಮನೆ ಕಡೆ ಅಂತೂ ಸಪೋರ್ಟ್ ಐತೆ ನನಗೆ. ಆರಾಮ್ ತಪ್ಪಿತಂದ್ರೆ ರೀ ಎಲ್ಲರೂ ಹೆಲ್ಪ್ ಮಾಡ್ತಾರೆ ನೋಡಿರಿ. ಹೆಲ್ಪ್ ಹೆಂಗಂದ್ರೆ ರೀ, ಆರಾಮ್ ತಪ್ಪಿತಂದ್ರೆ ದವಾಖಾನಿಗೆ ಬರ್ತಾರೆ ಅವರು. ಮತ್ತು ಆ ಕಡೆ ಊರಿಗೆ ಬಂದು ಬಿಡತ್ತಾರೆ. ಇದೇ ಒಂದೇ ನೋಡ್ರಿ, ಯಾರಿಗಾದರೂ ಹೆಣ್ಮಕ್ಳಿಗೆ ರೀ, ಇಲ್ಲ ಆರಾಮ್ ತಪ್ಪೈತೆ ನೀ ಅಲ್ಲೇ ಇರು, ನಿನ್ಗೇನು ಹೆಲ್ಪ್ ಮಾಡಂಗಿಲ್ಲ ಅನ್ನೋರು ಎಷ್ಟೋ ಮಂದಿ ಇರ್ತಾರೆ. ಆರಾಮ್ ತಪ್ಪನ ಅಷ್ಟೇ ತವ್ರ ಮನೆಗೆ ಬರ್ತೀನಿ, ಮತ್ತು ಉಳ್ಕಾದಾಗ ಬರಂಗಿಲ್ಲ ಅಂತಾರೆ. ನನಗೊಂದು ಸ್ವಲ್ಪ ಆರಾಮ್ ತಪ್ಪಿತಂದ್ರೆ ನಮ್ಮ ವೈನಿಗಳು ಆತ್ರಿ, ಮತ್ತು ನಮ್ಮ ವೈನಿ ಮಗ ಫೋನ್ ಹಚ್ತಾನೆ ರೀ. ಅಜ್ಜಿ ಫೋನ್ ಹಚ್ಕೊಂಡು ನನ್ಗೆ ಅಜ್ಜಿನ ಅತ್ತಾರೆ ಅವರು. ನಮ್ಮ ತಮ್ಮನ ಮಕ್ಕಳು ಹಂಗೆ ಅಜ್ಜಿನ ಅತ್ತಾರಿ, ನಮ್ಮ ಅಣ್ಣನ ಮಕ್ಕಳು ಅಜ್ಜಿನ ನೋಡ್ರಿ. ಆಯಿಗೆ ಫೋನ್ ಹಚ್ಚಿ ಕೊಡು ಅತ್ತಾರೆ. ಅಂಗಡಿ ನನಗೆ ಹೆಸ್ರು ಏನು ಇಟ್ಟಾರ ಅಂದ್ರೆ ರೀ, ಅಂಗಡಿ ಆಯಿ ಅಂತ ಇಟ್ಟಾರ ನೋಡ್ರಿ. ನಾವು ನಾನು ನಮ್ಮ ಅಣ್ಣನ ಮಗ ಆತಿರು, ನಮ್ಮ ಅಕ್ಕನ ಮಗಳನ್ನ ಕೊಟ್ಟಿರು ನಮ್ಮ ತಮ್ಮಾಗ. ಅಕ್ಕನ ಮಗಳನ್ನ ಕೊಟ್ಟಿದ್ದಶಿಂದ್ರಿ ಅಕ್ಕಿ ಮಕ್ಕಳು ನಮ್ಮ ಅಕ್ಕಾಗ ಹೆಂಗೆ ಆಯಿ ಅತ್ತಾವ ನೋಡ್ರಿ, ನಮಗೂ ಆಯಿ ಅಂದು ಇವರು ನಮ್ಮ ಅಣ್ಣನ ಮಕ್ಕಳು ಆಯಿನ ಅತ್ತಾರೆ. ಅತ್ತಿ ಅತ್ತಿ ಯಾರಿಗೆ ಅನ್ನಂಗಿಲ್ಲ. ನಾವು ಐದು ಮಂದಿ ಹೆಣ್ಮಕ್ಳು ಇದೀವಿ, ಒಟ್ರಿಗೆ ಆಯಿನ ರೀ. ನಾ ನಮ್ಮ ಯಜಮಾನ್ರಿಗೆ ಮುತ್ಯಾರಿ. ನಾ 12 ವರ್ಷ ಆಯ್ತು ನೋಡ್ರಿ ಆ ಅಜ್ಜಿ ಆಗಿ. 12 ವರ್ಷ ಆಯ್ತು. ನಮ್ಮ ತಮ್ಮನ ಮಗ ಏನು ಹುಟ್ಟ್ಯಾನ ನೋಡ್ರಿ, ಅವಾಗಿಂದ ಅಜ್ಜಿನ ನೋಡ್ರಿ. ನನ್ಗಿನ್ನ ಏಜ್ ಕಮ್ಮಿ ಐತಂದ್ರಿ. ಮೊನ್ನೆ ರೀ ಬಂದಾನ್ರಿ ಅವ ನಮ್ಮ ತಮ್ಮನ ಮಗ, ಆಯಿ ಆಯಿ ಅನ್ನಕತ್ ಬಿಟ್ಟಾನ್ರಿ. ನಮ್ಮ ಊರನವರೆಲ್ಲ ಯಾರಿಗೆ ಆಯಿ ಅನ್ನಕತ್ತಿದ್ಯೋ ನೀನು, ಯಾರಿಗೆ ಆಯಿ? ನನ್ಗೆ ಆಯಿ ಅತ್ತಾನ್ರಿ ಅತ್ತ ನಾನು ನಗಾಕತ್ರಿ. ನೀ ಆಯಿ ಆಗಿದಿ, ನೀ ಆಯಿ ಆಗಿದಿ ಅನ್ನಕತ್ರ ನೋಡ್ರಿ. ಅಷ್ಟು ಇದು ಆಗಿಬಿಟ್ಟೈತಿ ನನಗೆ. ನಮ್ಗೇನು ಇದು ಆದಂಗೆ ಆಗೋದಿಲ್ಲ ನೋಡ್ರಿ. ಆಯಿ ಅಂದ್ರೆ ಏನು ನಮ್ಗೇನು ವಯಸ್ಸಾದಂಗೆ ಆಕೈತ್ರಿ? ಅದು ಏನಿಲ್ಲ ರೀ. ಮತ್ತು ಅವ್ರ ರೂಲ್ಸ್ ಪ್ರಕಾರ ಆಯಿಗಳು ಆದಂಗೆ ರೀ. ಅತ್ತಿ ಅತ್ತ ಅನ್ನೋದು ಅವ್ರಿಗೆ ಬರೋದೇ ಇಲ್ರಿ. ನಮ್ಮ ಅಕ್ಕನ ಮಗಳು ಆಯಿ ಮುತ್ತೆ ಹೆಂಗೆ ಹಿಂಗೆ ಅನ್ನಂತ ಹೇಳಿ ಕಲ್ಸ್ಯಾರ ನೋಡ್ರಿ, ಹಂಗೆ ಅವ್ರು ಅನ್ಕೋತ ಹೊಂಟ್ಬಿಟ್ಟಾರೆ. ಮತ್ತು ಏನಂದ್ರೆ ರೀ, ಔಷಧ ತೊಗೊಳೋದು ಯಾಕೆ ತೊಗೊಳಕತ್ತೀನಂದ್ರೆ ರೀ, ನಾನು ಮೊನ್ನೆ ಕೊಟ್ಟಿದ್ರಿ ಅವರು 5 ದಿನದ ಔಷಧ. ನಾ ಏನು ಮಾಡಿದೆ ರೀ, ತೊಗೊಂಡಿನಿ ರೀ ಔಷಧ ಅಂತೂ ತಪ್ಪಿಸ್ಲಾರ್ದ ತೊಗೊಂಡಿನಿ. ತೊಗೊಂಡ್ರು ರೀ ನಾನು ಪಂತೆ ಪಾಲಿಸ್ಲಿಲ್ಲ ರೀ. ಪಂತೆ ಪಾಲಿಸ್ಲಾರ ಬಟ್ಟೆಕ ನನಗೆ ವಾಪಸ್ ಮತ್ತೆ ಈಗ 4 ದಿನ ಆಯ್ತು ರೀ, ಮತ್ತೆ ಔಷಧ ತೊಗೊಳಕತ್ತೀನಿ ನೋಡ್ರಿ. ಹಾಗೇನು ಅವು ಪಂತೆ ಆತಂದ್ರೆ ಡಬಲ್ ತ್ರಾಸ ಆಕತಿ ಅಂತಂದ್ರಿ ಅವ್ರ ಅಜ್ಜಾರು.
ತಗೋ ತಿನ್ಬೇಡವಾ ನೀನು, ಮತ್ತು ಚಪಾತಿ ತಿನ್ನಬೇಡ, ಹೀಟ್ ಏನೂ ತಿನ್ನಬೇಡ ಅಂತಂದಿದ್ರೆ. ನಾ ಏನು ಮಾಡಿದೆ ರೀ, ಮೊನ್ನೆ ಬಜ್ಜಿ ನೆಗಡಿ ಬಂದಂಗೆ ಆಗಿರಿ, ಅದು ಔಷಧ ತೊಗೊಳತನ ತಂಪಾದಂಗೆ ಆಗಿ ನೆಗಡಿ ಬಂದಂಗೆ ಆಗಿ ಅಲರ್ಜಿಗತ್ಲೆ ಆಗನ ಹೊಟ್ಟೆ ಊಟನೂ ಸಿಹಿ ಹತ್ವಲ್ತಾತ್ರಿ. ಅದಕ್ಕೆ ಬಜ್ಜಿ ಮಾಡ್ಕೊಂಡು ತಿಂದರೆ ಉಲ್ಟಾ ಮತ್ತೆ ಆರಾಮ್ ತಪ್ಪಿದಂಗೆ ಆತ್ರಿ. ಆಗಲಕ್ಕದ್ ಬಿಡ್ರಿ. ಮತ್ತು ಏನು ಮಾಡೋದ್ರಿ, ಬಾಯಿ ಕಾಯ್ಲಿಕ್ರ ನಮಗೂ ಆರಾಮ್ ತಪ್ಪಿಸ್ಕೊತೀವಿ ರೀ. ಹೊಟ್ಟೆಗೆ ಸಿಹಿ ಹತ್ಲಿಕ್ರ ಯಾವ್ದಾರ ಅಂಗಡ್ಯಾಗ ಏನಾರು ಪಾಪಡಿ ಅರೆ ರೀ, ಒಂದು ಏನಾರು ವಟಾಣಿ ಅರೆ, ಹಿಂಗೆ ಯಾವ್ದಾರ ಬಾಯಿ ಹಾಕಿ ತಿನ್ನಂಗೆ ಆಗಿ ಬಿಡ್ತದ್ರಿ. ತಿನ್ನಾನ ಅದು ಉಲ್ಟಾ ಆದಂಗೆ ಆಗೈತ್ರಿ. ಇದು 4 ದಿನ ಆಯ್ತು ರೀ. ಪಂತೆ ಮಾಡ್ಬೇಕು ನೋಡ್ರಿ. ಆಯುರ್ವೇದಿಕ್ದ ಪಂತೆ ಭಾಳ ಇರ್ತೈತೆ. ಡಾಕ್ಟ್ರುಗಳ್ದು ಪಂತೆ ಇರಂಗಿಲ್ಲ ಖರೆ, ಆಯುರ್ವೇದಿಕ್ದವ್ರದ್ದು ಪಂತೆ ಇರ್ತೈತೆ ರೀ. ಪಂತೆ ಪಾಲಿಸ್ಲಿಕ್ರ ಅವು ಪಂತೆ ಆಕೈತೆ.
ಇವ್ರದ್ದು ಪಂತೆ ಮಾಡಬೇಕು ನೋಡ್ರಿ. ಪಂತೆ ಮಾಡ್ಲಿಕ್ರ ಉಲ್ಟಾ ಇದು ಆಗ್ತೈತೆ ಅಂತಂತಾರೆ. ಕಾವು ಆದಂಗಾಗಿ ಮುಖಕ್ಕೆಲ್ಲ ಗುಳ್ಳೆ ಎದ್ದಾವ್ರಿ. ಅದನ್ನು ಅನ್ನತ್ತಿದ್ರು ಅವ್ರ ಮುತ್ಯಾರು, ಪಂತೆ ಮಾಡುವ ನೀನು ಚಲೋ ಆಕೈತಿ, ಎಲ್ಲ ಥರ ಆರಾಮ ಆಕೈತಿ ಅಂತ ಅನ್ನತ್ರಿ. ನೀ ಇವತ್ತು ನಿನ್ನೆನೂ ಹೋಗಿದ್ದಿ, ಇನ್ನು 3 ದಿನ ಹೋಗಿರಿ, ನಾಳೆ ಒಂದು ದಿನ ಹೋದ್ರೆ ಆಯ್ತು ರೀ. ನಾ ಇವತ್ತು ಹೋಗಿ ಬರೋಣ. ನಮ್ಮ ಮನ್ಯಾನವ್ರು ಬೈಯತ್ರ, ನೀನು ನಾವು ಊರಿಗೆ ಹೋಗೋಣ 4 ದಿನ ಅದನ್ನು ಮಾಡಿ ಇದನ್ನು ಮಾಡಿ ಎಲ್ಲ ಅರ್ಬಿ ಹೊಲ್ದಿದ್ದಿ, ಅದಕ್ಕೆ ಆರಾಮ್ ತಪ್ಸ್ಕೊಂಡು ನೋಡು ಅಂತ ಅನ್ನಕತ್ರೆ. ಭಾಳ ಏನು ಆರಾಮ್ ತಪ್ಸ್ಕೊಂಡಿಲ್ರಿ ಅಂದ್ರೂ ತಲೆ ಹೊಡ್ಯಾಕತ್ತೈತ್ರಿ, ಸ್ವಲ್ಪ ಸ್ವಲ್ಪ ಲೈಟಾಗಿ ಹೊಡ್ಯಾತೈತ್ರಿ. ಉಸ್ರುಗಟ್ದಂಗೆ ಆಗೋದು, ಹೊರಗೆ ಹವಾ ಭಾಳ ಇಟ್ಟೈತ್ರಿ. ಅದ್ರ ದಶಿಂದ ಈಗ ಆರಾಮ ಇಲ್ದವ್ರು ಸುದ್ನೆ ಆರಾಮ್ ತಪ್ಪಾಕತೈತ್ರಿ. ಈಗ ಹವಾ ಹಂಗೈತ್ರಿ. ನಮ್ಮಂಥವ್ರಿಗೆ ನೋಡ್ರಿ, ನಮಗೂ ಆರಾಮ್ ತಪ್ಪುದ ರೀ ಅದು ಹಾಗಾಗಿ. ಅದಕ್ಕೆ ರೀ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂದ್ರೆ ರೀ ನಾ ಹಾಕೋ ನೋಟಿಫಿಕೇಷನ್ ನಿಮ್ಗೆ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ಲೈಕ್ ಮಾಡಿರಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಅನ್ನೋದು ನಮ್ದು ರೂಲ್ಸ್ ನೋಡಿರಿ ಯೂಟ್ಯೂಬ್ದು. ಅಯ್ಯೋ ಬೇಡ್ಕೊಂಡಂಗೆ ಹಂಗೆ ಹಿಂಗೆ ಅಂತ ಅನ್ಕೋತಾರೆ ಒಬ್ಬೊಬ್ಬರು. ಅದು ಏನಿಲ್ಲ ರೀ, ನಮ್ಮ ಮಾತಾಡೋ ಯೂಟ್ಯೂಬ್ದಾಗ ಮಾತಾಡೋ ರೂಲ್ಸನ್ನ ನಾವು ಮಾತಾಡ್ತೀನಿ ರೀ. ಬೇರೆದನ್ನು ಏನೂ ನನಗೆ ಹೇಳಕ್ಕೆ ಇದು ಆಗೋದಿಲ್ಲ ನೋಡಿರಿ. ವಿಡಿಯೋ ಇಷ್ಟ ಆಕೈತೆ ಅನ್ಕೊಂಡಿ ನೋಡಿರಿ. ಯಾರಿಗಾದರೂ ಈ ಥರ ಮೋಟಿವೇಶನ್ ವಿಡಿಯೋ ನಾನು ನೋಡ್ತೀನಿ ರೀ. ಮತ್ತು ಯೂಟ್ಯೂಬರ್ದು ನೋಡಿ ನಾನು ಅವ್ರದ್ದು ನೋಡಿ ನಾನು ಅರ್ಥ ಮಾಡ್ಕೊಂಡೀನಿ ರೀ. ನಾನು ನೋಡಿ ಇನ್ನೊಬ್ರು ಅರ್ಥ ಮಾಡ್ಕೊಳತ್ತೆ ಈ ವಿಡಿಯೋ ಮಾಡೀನಿ ರೀ. ನನ್ನ ಮಾತುಗಳಿಂದ ಏನಾದರೂ ಮಿಸ್ಟೇಕ್ ಆಗಿದ್ರೆ ಪ್ಲೀಸ್ ಕ್ಷಮಿಸಿ ಅಂತ ಕೇಳ್ಕೊತೀನಿ ನೋಡಿರಿ. ಮತ್ತು ನಂತರ ಯಾರಿಗಾದರೂ ಈ ಥರ ಇದ್ರೆ, ಯಾರೋ ಒಬ್ಬೊಬ್ರು ಮನಸ್ಸು ಬಿಚ್ಚಿ ಹೇಳಂಗಿಲ್ಲ ರೀ. ನನ್ಗೆ ಇದೊಂಥರ ಯೂಟ್ಯೂಬ ಒಂದು ಮನಸ್ಸಿನ ಮಾತು ಹೇಳ್ಕೊಳಕ್ಕೆ ನಂಗೆ ಟೈಮ್ ಸಿಕ್ಕೈತೆ ಅನ್ಕೋತೀನಿ ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಎಲ್ಲರಿಗೂ ಬಾಯ್.